ValentinesDay ಹೆಸರಲ್ಲಿ ನಡೆಯೋ ಅನಾಚಾರಗಳಿಗೆ ಕೂಡಲೇ ಬ್ರೇಕ್ ಹಾಕಿ. ಮಂಗಳೂರಿನಲ್ಲಿ Hindu Mahasabha ಮತ್ತು ವಿವಿಧ ಸಂಘಟನೆಗಳಿಂದ ಜಿಲ್ಲಾಧಿಕಾರಿಗಳಿಗೆ ಗಂಭೀರ ಮನವಿ. ಪ್ರೇಮದ ಹೆಸರಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಹರಡುತ್ತಿದ್ದು, ಯುವ ಪೀಳಿಗೆ ದಾರಿ ತಪ್ಪುತ್ತಿದೆ ಎಂದು Hindu Mahasabha ರಾಜ್ಯಾಧ್ಯಕ್ಷ ಡಾಕ್ಟರ್ ಎಲ್.ಕೆ ಸುವರ್ಣ ಆತಂಕ ವ್ಯಕ್ತಪಡಿಸಿದ್ದಾರೆ.
ಜೈ ಶ್ರೀರಾಮ್. ಇವತ್ತು ಫೆಬ್ರವರಿ 14 ವ್ಯಾಲೆಂಟೈನ್ ಡೇ ಎಂಬುದು ಒಂದು ಮಾರಕವಾದ ಒಂದು ದಿನ ಅಂತೇಳಿ ಆಗುವಂಥ ಒಂದು ಸನ್ನಿವೇಶ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಇದನ್ನು ತೊಲಗಿಸಬೇಕು ಅಂತೇಳಿ ಹಿಂದೂ ಜನಜಾಗೃತಿ ಹಾಗೂ ಎಲ್ಲ Hindu Mahasabha, ಎಲ್ಲ ಸಂಘಟನೆಗಳು ಇವತ್ತು ನಿರಂತರ ಪ್ರಯತ್ನವನ್ನು ಮಾಡ್ತಾಯಿದ್ರು. ಇದು ಯುವ ಸಮಾಜಕ್ಕೆ ಎಷ್ಟು ಹೇಳಿದರೂ ಅರ್ಥ ಆಗದಂಥ ಪರಿಸ್ಥಿತಿಯಲ್ಲಿದೆ. ಆದರೂ ಕೂಡ ಎಲ್ಲ ಸಂಘಟನೆಗಳು ತಮ್ಮ ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಇವತ್ತು ನಾವು ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ.
ಪಾರ್ಟಿಗಳಲ್ಲಿ ಮಾದಕ ವ್ಯಸನ, ಲವ್ ಜಿಹಾದ್ ಮತ್ತು ಅತಿ ವೇಗದ ಚಾಲನೆಯಂತಹ ಕೃತ್ಯಗಳನ್ನು ತಡೆಯಲು ಪೊಲೀಸರು ವಿಶೇಷ ತಂಡ ರಚಿಸಬೇಕೆಂದು Hindu Mahasabha ಒತ್ತಾಯಿಸಿದೆ. ಕಾಲೇಜು ಆವರಣಗಳಲ್ಲಿ ಹದ್ದಿನ ಕಣ್ಣಿಡಬೇಕು ಮತ್ತು ಆಪತ್ತಿನಲ್ಲಿರೋ ಯುವತಿಯರ ಸಹಾಯಕ್ಕಾಗಿ ಪ್ರತ್ಯೇಕ ಹೆಲ್ಪ್ಲೈನ್ ನಂಬರ್ ಬಿಡುಗಡೆ ಮಾಡಬೇಕೆಂದು ಸಮಿತಿ ಆಗ್ರಹಿಸಿದೆ. ಹಿಂದೂ ಮಹಾಸಭಾದ ಪ್ರಮುಖರ ನೇತೃತ್ವದಲ್ಲಿ ಚುನಾವಣಾ ತಹಶೀಲ್ದಾರ್ ದಯಾನಂದ್ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಈ ಪ್ರಬಲ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಕೀಲರಾದ ಶ್ರೀ ಈಶ್ವರ ಕೊಟ್ಟಾರಿ ಬಜಾಲ್, ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಉಪೇಂದ್ರಾಚಾರ್ಯ, ಶ್ರೀ ರೋಹಿತ್ ಕೋಟ್ಯಾನ್, Hindu Mahasabha ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಲ್.ಕೆ ಸುವರ್ಣ, ರಾಜ್ಯ ಖಜಾಂಚಿ ಶ್ರೀ ಲೋಕೇಶ್ ಉಳ್ಳಾಲ್, ಧರ್ಮಾಭಿಮಾನಿಗಳಾದ ಶ್ರೀ ದಿನೇಶ್ ಜಪ್ಪಿನಮೊಗರು, ಶ್ರೀ ದಿನಕರ್ ಬಜಾಲ್, ಶ್ರೀ ಭಾಸ್ಕರಾಚಾರ್ಯ, ಶ್ರೀ ಜಯಪ್ರಕಾಶ್ ಬಜಾಲ್, ಶ್ರೀ ಮಧುಸೂದನ್ ಇನೋಳಿ ಮುಂತಾದವರು ಉಪಸ್ಥಿತರಿದ್ದರು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.